ನಮಸ್ಕಾರ ಗೆಳೆಯರೇ, ಇವತ್ತು ನಿಮ್ಮ ಮುಂದೆ ಒಂದು ಅದ್ಭುತವಾದ ಅವಕಾಶವನ್ನು ತೆಗೆದುಕೊಂಡು ಬಂದಿದ್ದೀನಿ. ಈ ಅವಕಾಶ ಏನಿದೆ ಅನ್ನುವುದನ್ನು ಹೇಳುವುದಕ್ಕಿಂತ ಮೊದಲು ನಿಮಗೊಂದು ಚಿಕ್ಕ ಕಥೆಯನ್ನು ಹೇಳ್ತೀನಿ. ಒಂದು ಊರಿನಲ್ಲಿ ಭಯಂಕರ ದೊಡ್ಡ ಪ್ರವಾಹ ಬರೋಕ್ಕೆ ಶುರು ಆಯಿತು. ನೀರು ಹರಿತಾ ಇದೆ, ಹರಿತಾ ಇದೆ, ಹರಿತಾ ಇದೆ. ಅಲ್ಲಿ ಒಬ್ಬ ಅತ್ಯಂತ ದೊಡ್ಡ ದೇವರ ಭಕ್ತ ಇದ್ದ. ಅವನು ನನಗೆ ಹೋಗ್ಬೇಕು, ಎಲ್ಲ ಊರಿನ ಜನ ಎಲ್ಲ ಕಿತ್ಕೊಂಡು ಹೋಗ್ತಾ ಇದ್ದಾರೆ, ತಾನು ಹೋಗ್ಬೇಕು ಅಂತ ಯೋಚನೆ ಮಾಡಿದ. ಆದರೆ ಅವನ ತಲೆಯಲ್ಲಿ ಏನಂತಂದ್ರೆ, ನನಗೆ ದೇವರು ಬಂದು ರಕ್ಷಿಸ್ತಾನೆ, ನನ್ನ ಹೇಗಾದರೂ ಮಾಡಿ ರಕ್ಷಿಸ್ತಾನೆ ಅಂತ ಅವನು ಯೋಚನೆ ಮಾಡಿದ. ಅದಕ್ಕೆ ಮೊದಲಿಗೆ ಎಲ್ಲ ಊರಿನವರು ಬಿಟ್ಟು ಹೋಗುವಾಗ ಒಬ್ಬ ಬಂದು, ನಡಿಯಪ್ಪ, ಇಲ್ಲಿ ಭಯಂಕರ ಪ್ರವಾಹ ಬರ್ತಾ ಇದೆ, ಈಗಾಗಲೇ ವೆದರ್ ಫೋರ್ಕಾಸ್ಟ್ ಪ್ರಕಾರ ಪೂರ್ತಿ ಊರೆಲ್ಲ ಮುಳುಗೋ ಹೋಗೋದಿದೆ, ಸೊ ದಯವಿಟ್ಟು ನನ್ನ ಜೊತೆಗೆ ನಡಿ, ನಿನ್ನ ಎಲ್ಲ ಸಾಮಾನು ಗಂಟು ಮೂಟೆ ಎಲ್ಲ ಕಿತ್ಕೊಂಡು ನಡಿಯಪ್ಪ ಅಂತ ಹೇಳಿದ. ಅದಕ್ಕೆ ಅವನು, ಇಲ್ಲ ಇಲ್ಲ, ದೇವರು ಬರ್ತಾನೆ, ನನ್ನ ಕಾಪಾಡ್ತಾನೆ, ನೀನು ಹೋಗು ಅಂತಂದ. ನೋಡಪ್ಪ, ನಾನು ಹೇಳೋ ಅಷ್ಟು ಹೇಳಿದ್ದೀನಿ, ಏನು ಮಾಡ್ತಿ ಮಾಡು ಅಂತಂದ. ಆಮೇಲೆ ನೀರು ಏರೋಕೆ ಶುರು ಮಾಡ್ತು, ಏರೋಕೆ ಶುರು ಮಾಡ್ತು. ಅಷ್ಟರಲ್ಲಿ ಏನಾಯ್ತು ಅಂತಂದ್ರೆ, ಈ ಸರ್ಕಾರದವರು ಬೋಟ್ಗಳನ್ನು ಕಳಿಸ್ಕೊಟ್ರು, ನಾವೆಗಳನ್ನು. ನಾವೆಗಳನ್ನು ಕಳಿಸ್ಕೊಟ್ಟಾಗ ಹುಡ್ಕಾಡ್ತಾ ಹುಡ್ಕಾಡ್ತಾ ಇವನು ಮನೆ ಮುಂದೆ ಬಂದು ಒಂದು ಬೋಟ್ ನಿಂತ್ಕೊಂತು. ನಿಂತ್ಕೊಂಡು ಅಲ್ಲಿ ಅದರಲ್ಲಿರುವಂಥ ವ್ಯಕ್ತಿ ಅವನನ್ನು ಹೊರಗೆ ಕರೆದ, ಬಾರಪ್ಪ, ನೀವೆಲ್ಲ ನಿನ್ನ ಇನ್ನೊಂದು ಸ್ವಲ್ಪ ದಿನದಲ್ಲಿ ನಿನ್ನ ಪೂರ್ತಿ ಮನೆಯೇ ಮುಳುಗಿ ಹೋಗುತ್ತೆ, ನನ್ನ ಜೊತೆಗೆ ಬಾ, ನಿನ್ನ ಕರ್ಕೊಂಡು ಹೋಗ್ತೀವಿ, ಅಲ್ಲಿ ನಾವು ಕ್ಯಾಂಪ್ ಮಾಡಿದೀವಿ, ಕ್ಯಾಂಪ್ನಲ್ಲಿ ಇರಿಸ್ ಇರಿಸ್ತೀವಿ ಅಂತಂದ. ಆವಾಗ ಇಲ್ಲ ಇಲ್ಲ, ನೀವು ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡಿ, ನಮ್ಮ ದೇವ್ರು ಬಂದು ನನ್ನನ್ನು ಉಳಿಸ್ಕೊತಾನೆ, ನೀವೇನು ಚಿಂತೆ ಮಾಡಬೇಡ್ರಿ ಅಂತ ಹೇಳ್ದ. ಆಯಿತು ಅಂತಂದು ಅವರು ಎಷ್ಟು ಸ್ವಲ್ಪ ಅವನನ್ನು ಎಷ್ಟು ಹೇಳೋಕೆ ಪ್ರಯತ್ನ ಮಾಡಿದ್ರು ಅವ್ನು ಕೇಳಲಿಲ್ಲ, ಅವರು ಹೋಗ್ಬಿಟ್ರು. ಮೂರನೇದಾಗಿ ಅವನ ಮನೆ ಮೊದಲ ಮಹಡಿ ಎಲ್ಲ ತುಂಬಿ, ಮೇಲೆ ಎಲ್ಲ ತುಂಬಿ, ಇವನು ಹೋಗಿ ಟೆರೆಸ್ ಮೇಲೆ ನಿಂತ್ಕೊಂಡಿದ್ದಾನೆ, ಹೇಗಾದ್ರೂ ಮಾಡಿ ನನ್ನ ದೇವ್ರು ಕಾಪಾಡಕ್ ಬಂದೇ ಬರ್ತಾನಂತ. ಆ ಟೈಮ್ನಲ್ಲಿ ಏನಾಯ್ತಂತಂದ್ರೆ, ಒಂದು ಹೆಲಿಕಾಪ್ಟರ್ ಬಂದು, ಓಕೆ, ಮಿಲಿಟ್ರಿ ಅವ್ರು ಬಂದು ಹೆಲಿಕಾಪ್ಟರ್ ಬಿಟ್ಟು ಹಗ್ಗವನ್ನ ಕೆಳಗಡೆ ಬಿಟ್ಟು ಇವನನ್ನ ನಡಿಯಪ್ಪ, ನಿನ್ನ ಕರ್ಕೊಂಡು ಹೋಗ್ತೀವಿ ನಾವು ಅಂತಂದ್ರು. ಇವನು ಹೇಳಿದ್ರೆ ಕೇಳಕತ್ತೇ ಇರಲ್ಲ ಅವರು ಸಿಕ್ಕಾಬಿಟ್ಟು, ಇನ್ನೇನೂ ಆಗೋದಿಲ್ಲಪ್ಪ, ನೀನು ಮುಳುಗ್ ಹೋಗ್ತೀಯ, ನಿನ್ನ ಜೀವನ ಎಲ್ಲ ನೀನು ಸತ್ತೇ ಹೋಗ್ತೀಯ ಅಂತ ಕೇಳಿದ್ರು, ಹೇಳಿದ್ರು ಕೇಳಿಲ್ಲ. ಅವ್ರು ಎಷ್ಟು ಬೇಡ್ಕೊಂಡ್ರು ಕೂಡ ಕೇಳಿಲ್ಲ. ಇಲ್ಲ, ದೇವ್ರು ಬರ್ತಾನೆ, ನನ್ನ ಕಾಪಾಡ್ತಾನೆ, ನನ್ನ ಕಾಪಾಡ್ತಾನೆ, ನೀವು ಹೋಗಿ, ದೇವ್ರು ಬಂದಾಗ ನಾನು ಬರ್ತೀನಿ ಅಂತ ಹೇಳಿದ. ಅದಕ್ಕೆ ಅವರು ಕೂಡ ಏನೋ ಕೊನೆಗೆ ಏನೇನೋ ಹೆಲ್ಪ್ಲೆಸ್ ಆಗಿ ಹೋಗ್ಬಿಟ್ರು. ಕೊನೆಗೆ ನೀರು ತುಂಬಿಕೊಂಡು ಆತ ನೀರಿನಲ್ಲಿ ಮುಳುಗಿ ಸತ್ತೋದ. ಸತ್ತೋದ್ಮೇಲೆ ದೇವ್ರ ಮುಂದೆ ಹೋಗಿ ನಿಂತ್ಕೊಂಡ. ಆವಾಗ ದೇವ್ರ ಮೇಲೆ ಇವನಿಗೆ ಸಿಕ್ಕಾಪಟ್ಟೆ ಸಿಟ್ಟು. ದೇವರೇ, ಇಷ್ಟೆಲ್ಲ ವರ್ಷಗಳಿಂದ ಕಾಲ್ ನಾನು ನಿನ್ನನ್ನು ಜಪ ಮಾಡಿದೆ, ಪೂಜೆ ಮಾಡಿದೆ, ತಪಸ್ ಮಾಡಿದೆ, ನೀನು ನನ್ನ ಕೊನೆಗಾಲಕ್ಕೆ ನನ್ನ ಕಾಪಾಡೋಕೆ ಬರಲಿಲ್ಲ ಅಂತಂದ. ಅದಕ್ಕೆ ದೇವರು ನೋಡಪ್ಪ ಪುತ್ರ, ನಾನು ಒಂದು ಸಾರಿ ಅಲ್ಲ, ಎರಡು ಸಾರಿ ಅಲ್ಲ, ಮೂರು ಸಾರಿ ನಿನ್ನನ್ನು ಕಾಪಾಡಕ್ಕೆ ಬಂದೆ, ನೀನು ಮೂರು ಸಾರಿ ನನ್ನನ್ನು ಆಚೆ ಕಳಿಸ್ಬಿಟ್ಟೆ ಅಂದ. ಇಲ್ಲ ಇಲ್ಲ ದೇವರೇ, ನೀನು ನೀವು ನನ್ನ ಹತ್ರ ಬಂದೇ ಇಲ್ಲ ಅಂತ ಇವನು. ಅದಕ್ಕೆ ಇಲ್ಲ, ಮೊದಲನೇ ಸಾರಿ ನಿನ್ನ ನೇಬರ್, ನಿನ್ನ ಅಲ್ಲಿಯೇ ಇರುವಂತಹ ನಿಮ್ಮ ಊರಿನವನಾಗಿ ಬಂದೆ, ಆವಾಗ ನೀನು ಇಲ್ಲ ದೇವ್ರು ಬರ್ತಾನೆ ಹೋಗಂತಂದು ನಾನೇ ಕಳಿಸ್ಕೊಟ್ಟಿದ್ದೆ, ಆದ್ರೆ ನೀನು ಕಳಿಸ್ಕೊಟ್ಟೆ. ಎರಡನೇದಾಗಿ ನಾವೇ ಅಲ್ಲಿ ನಾನು ಜನರನ್ನ ಕಳಿಸ್ಕೊಟ್ಟೆ, ಅವರಿಗೂ ಕೂಡ ನೀನು ಕೇಳಿಲ್ಲ, ಅವ್ರಿಗೂ ಕೂಡ ಕಳಿಸ್ಕೊಟ್ಟೆ. ಆಮೇಲೆ ಹೆಲಿಕಾಪ್ಟರ್ನಲ್ಲಿ ಜನರನ್ನ ಕಳಿಸ್ಕೊಟ್ಟೆ, ಅವರು ಕೂಡ ಅವರಿಗೂ ಕೂಡ ನೀನು ಕೇಳಿಲ್ಲ, ನೀನು ಹೋಗ್ಬಿಟ್ಟೆ, ನಾನೇನು ಮಾಡೋಕ್ಕೆ ಸಾಧ್ಯ, ನೀನು ಮೂರು ಸಾರಿ ಉಳ್ಸೋಕೆ ಪ್ರಯತ್ನ ಮಾಡಿದೆ ಅಂತ. ಅಯ್ಯೋ ದೇವರೇ, ನಿನ್ನೆ ಕಳಿಸ್ಕೊಟ್ಟಿದ್ದ, ತಪ್ಪಾಯ್ತು ನನ್ನಿಂದ ಅಂತಂದ. ಈ ರೀತಿಯಾಗಿ ನಾವು ನಮ್ಮ ಜೀವನದಲ್ಲಿ ಬಂದಂಥ ಅವಕಾಶಗಳನ್ನು ಕಳೆದುಕೊಳ್ತಾ ಕಳೆದುಕೊಳ್ತಾ, ನನ್ನ ದೇವರು ನೋಡ್ತಾ ಇಲ್ಲ, ನನ್ನ ನನ್ನ ನಶೀಬ್ನಲ್ಲಿ ಇದೇ ಬರೆದಿದೆ, ನನ್ನ ತಲೆ ಬರಹವಿದು, ಏನು ಆಗ್ತಾ ಇಲ್ಲ ನನ್ನ ಜೀವನದಲ್ಲಿ ಅಂತ ಪಾಶ್ಚಾತ್ತಾಪ ಪಡೋದಕ್ಕಿಂತ ಮೊದಲು ನಿಮಗೆ ಬಂದಿರುವಂಥ ಈ ಅವಕಾಶವನ್ನು, ಇದೇ ರೀತಿಯಾದಂಥ ಬಹಳಷ್ಟು ಅವಕಾಶಗಳು ಈ ವರ್ಷ ಬರ್ತಾ ಇದ್ದಾವೆ. ಇಲ್ಲಿ ಐದಾರು ಅವಕಾಶಗಳನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಇದಕ್ಕಾಗಿ ಅವಕಾಶಗಳು ಪದೇ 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 ಬರ್ತಾ ಇರ್ತವೆ, ಆದರೆ ಅದಕ್ಕಾಗಿ ತಯಾರಿಯನ್ನು ಮಾಡಬೇಕಾಗತ್ತೆ. ಆ ಸರಿಯಾದ ತಯಾರಿಯನ್ನು ನೀವು ಮಾಡಿದರೆ ನೀವು ಯಾವ ಕನಸನ್ನು ಕಂಡಿದ್ದೀರೋ, ನಿಮ್ಮ ಜೀವನ ಹೇಗಿರಬೇಕು ಅಂತ ಅನ್ಕೊಂಡಿದ್ರೋ ಆ ರೀತಿಯಾದ ಜೀವನವನ್ನ ನೀವು ಪಡಿಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ನಿಮಗೆ ಇಲ್ಲಿ ಬಂದಿರುವಂಥ ಈ ಅವಕಾಶವನ್ನ ಕಳೆದುಕೊಳ್ಳಕ್ಕೆ ಪ್ರಯತ್ನ ಮಾಡಬೇಡಿ. ನೀವು ಇಲ್ಲಿ ಏನ್ ಬಂದಿದೆ ಅಂತಂದ್ರೆ I B P S calendar ಎರಡು ಸಾವಿರದ ಇಪ್ಪತ್ತಾರರ ಕ್ಯಾಲೆಂಡರ್ ಇವತ್ತು ಬಂದಿದೆ. ಅದರ ವಿವರಗಳನ್ನು ಹೇಳ್ತಾ ಇದ್ದೀನಿ. ನೀವು ನಿಜವಾಗಲೂ ನಿಮ್ಮ ಜೀವನದಲ್ಲಿ ಏನನ್ನಾದರೂ ಮಾಡಿ ತೋರಿಸ್ಬೇಕು ಅಂತ ಯೋಚನೆ ಮಾಡಿದ್ರೆ, ನಿಮ್ಮ ತಂದೆ ತಾಯಿಗಳಿಗೆ ಹೆಮ್ಮೆಯನ್ನು ಕೊಡಬೇಕು ಅಂತ ಮಾಡಿದ್ರೆ, ನಿಮ್ಮ ಮುಂದೆ ನೀವು ಮಾಡಿಕೊಳ್ಳುವಂಥ ಸಂಸಾರವನ್ನ ಸುಖದ ಸಾಗರದಲ್ಲಿ ತೇಲಿಸ್ಬೇಕು ಅಂತ ಅನ್ಕೊಂಡಿದ್ರೆ, ನಿಮ್ಮ ಜೀವನದಲ್ಲಿ ನೀವು ಕಂಡಂಥ ಎಲ್ಲ ಕನಸುಗಳು ನಿಜ ಆಗಬೇಕು ಅಂತ ಅನ್ಕೊಂಡಿದ್ರೆ, ದಯವಿಟ್ಟು ಈ ಕ್ಯಾಲೆಂಡರ್ನ ನೋಡಿಕೊಂಡು, ಇದೇ ರೀತಿಯಾಗಿ ಎಸ್ ಎಸ್ ಸಿ ಕ್ಯಾಲೆಂಡರ್, ನನ್ನ ಸಹ ಸಹವರ್ತಿಗಳಾದಂಥ ಅಜಯ್ ಅವರು ಈಗಾಗಲೇ ಎಸ್ ಎಸ್ ಸಿ ಕ್ಯಾಲೆಂಡರ್ನ ಹೇಳಿದ್ದಾರೆ, ಆರ್ ಆರ್ ಬಿ ಕ್ಯಾಲೆಂಡರ್ನ ಕೊಟ್ಟಿದ್ದಾರೆ. ಆ ಎಲ್ಲವೂ ಕೂಡ ಅವಕಾಶಗಳು ನಿಮ್ಮ ಮುಂದೆ ದಂಡಿ ದಂಡಿಯಾಗಿ ಬರ್ತಾ ಇದ್ದಾವೆ. ಕರ್ನಾಟಕದವರು ಈ ಎಲ್ಲ ಅವಕಾಶಗಳನ್ನ ಕಳೆದುಕೊಳ್ತಾ ಇದ್ದಾರೆ. ಕನ್ನಡಿಗರು ದಯವಿಟ್ಟು ಎಚ್ಚೆತ್ತುಕೊಂಡು ಇವುಗಳನ್ನ ಉಪಯೋಗ ಮಾಡಿಕೊಂಡು ನೀವು ಏನ್ ಮಾಡಬೇಕು ಅಂತಂದ್ರೆ ಸರಿಯಾದ ರೀತಿಯಲ್ಲಿ ಅಧ್ಯಯನವನ್ನು ಮಾಡೋಕ್ಕೆ ಪ್ರಾರಂಭ ಮಾಡಬೇಕು. ಆಮೇಲೆ ಆ ಅಧ್ಯಯನಕ್ಕಾಗಿ ಬೇಕಾದಂಥ ಮಾರ್ಗದರ್ಶನವನ್ನು ಕೊಡಲಿಕ್ಕೆ ನವದಿಶಾ ನಿಮ್ಮ ಮುಂದೆ ಯಾವಾಗಲೂ ತಯಾರಿದೆ. ಕರ್ನಾಟಕದಲ್ಲಿರುವಂತಹ ಎಲ್ಲ ಹುದ್ದೆಗಳು ಕನ್ನಡಿಗರಿಗೆ ಬರಬೇಕು ಅನ್ನುವಂತಹ ಉದ್ದೇಶದಿಂದ ನಾವು ಎಲ್ಲ ರೀತಿಯಾದಂಥ ಯೂಟ್ಯೂಬ್ನಲ್ಲಿ ನಿಮಗೆ ಪೂರ್ತಿಯಾಗಿ ಸಿಲೆಬಸ್ ಅನ್ನು ಕವರ್ ಮಾಡ್ತಾ ಇದ್ದೀವಿ, ಆನ್ಲೈನ್ ಕ್ಲಾಸಸ್ಗಳನ್ನು ಮಾಡಿದ್ದೀವಿ, ಆಫ್ಲೈನ್ ಕ್ಲಾಸಸ್ಗಳನ್ನ ಮಾಡ್ತಾ ಇದೀವಿ. ಇವತ್ತು ಇನ್ನೂ ಒಂದು ದೊಡ್ಡ ಅವಕಾಶವನ್ನು ನಿಮ್ಮ ಮುಂದೆ ತರಲಿದ್ದೇನೆ. ಈ I B P S ಕೊಟ್ಟಂತ ಅವಕಾಶ ಬಿಟ್ಟು Nav Disha ನಿಮಗಾಗಿ ಎಲ್ಲರಿಗೂ ಕೂಡ ಅನುಕೂಲವಾಗುವಂಥ ಅತ್ಯಂತ ಅದ್ಭುತವಾದ ಅವಕಾಶಗಳನ್ನ ತರ್ತಾ ಇದೆ. ದಯವಿಟ್ಟು ಈ ವಿಡಿಯೋನ ಕೊನೆಯಲ್ಲಿ ನೋಡಿ. ಕೊನೆಯಲ್ಲಿ ನಾನು ನಿಮಗೆ ಅತ್ಯದ್ಭುತವಾದಂಥ ಫ್ರೀಯಾಗಿ ನೀವು ಉಚಿತವಾಗಿ ಒಂದು ನಯಾ ಪೈಸೆ ಕೊಡದೆ ಕೋಚಿಂಗನ್ನು ಪಡಿಬಹುದು ಅನ್ನುವಂತಹ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡ್ಲಿಕ್ಕೆ ಬಂದಿದ್ದೀನಿ. ಸೊ ದಯವಿಟ್ಟು ಅದರ ಬಗ್ಗೆ ಲಕ್ಷ್ಯ ಇಡಿ, ಕೊನೆಯವರೆಗೂ ನೋಡಿ. ಆಮೇಲೆ ನೀವು ಇಲ್ಲಿ ನಾವು ಕೊಡ್ತಕ್ಕಂಥ ಮಾಹಿತಿಗಳು ನಿಮಗೆಲ್ಲ ಇಷ್ಟ ಆಗ್ತಾ ಇದ್ರೆ ಇವೆಲ್ಲವೂ ಕೂಡ ಕರ್ನಾಟಕದಲ್ಲಿರುವಂಥ ಎಲ್ಲ ಅಭ್ಯರ್ಥಿಗಳಿಗೆ ಸಿಗಬೇಕು. ಸರ್ಕಾರಿ ನೌಕರಿಯನ್ನು ಪಡಿಲಿಕ್ಕೆ ಯಾರ್ಯಾರು ಪ್ರಯತ್ನ ಮಾಡ್ತಾಯಿದ್ರೋ ಅವ್ರಿಗೆಲ್ರಿಗೂ ಕೂಡ ಅನುಕೂಲ ಆಗಬೇಕು. ನಾವು ಎಷ್ಟು ಜನಕ್ಕೆ ಹೆಲ್ಪ್ ಅನುಕೂಲ ಮಾಡಿಕೊಡ್ತೀವೋ, ಎಷ್ಟು ಜನಕ್ಕೆ ನಾವು ಸಹಾಯ ಮಾಡ್ತೀವೋ ಅಷ್ಟು ಯಶಸ್ಸು ನಮ್ಮ ಹತ್ರ ಬರುತ್ತೆ. ಸೊ ಹಾಗಾಗಿ ಇವನ್ನೆಲ್ಲವನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಬಹಳಷ್ಟು ಜನಕ್ಕೆ ಇದು ನಾವು ಕೊಡತಕ್ಕಂಥ ಮಾಹಿತಿ ಮತ್ತು ಜ್ಞಾನ ಹೋಗಿ ಮುಟ್ಲಿ ಅನ್ನುವಂಥ ಮನಸ್ಸು ನಿಮ್ಮಲ್ಲೂ ಇದ್ರೆ ನೀವು ಕೂಡ ಸಕ್ಸಸ್ಫುಲ್ ಆಗ್ತೀರಿ, ನೀವು ಕೂಡ ಯಶಸ್ಸನ್ನ ಪಡಿತೀರಿ. ಈಗ ಏನು ಬಂದಿದೆ, tentative calendar of online C R P, okay, for P S Bs and R R Bs. ಅಂದ್ರೆ ಏನು ಸಿ ಆರ್ ಪಿ ಅಂತಂದ್ರೆ common recruitment process, P S Bs ಅಂದ್ರೆ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಸ್ ಮತ್ತು ಆರ್ ಆರ್ ಬಿಸ್ ಅಂದ್ರೆ ರೀಜನಲ್ ರೂರಲ್ ಬ್ಯಾಂಕ್ಸ್. ಸೊ ಎಲ್ಲ ನ್ಯಾಷನಲೈಸ್ಡ್ ಬ್ಯಾಂಕ್ಸ್ಗಳು, ರಾಷ್ಟ್ರೀಕೃತ ಬ್ಯಾಂಕ್ ಬ್ಯಾಂಕ್ಗಳು ಮತ್ತು ಗ್ರಾಮೀಣ ಬ್ಯಾಂಕ್ಗಳಿಗಾಗಿ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ನಡೆಯತಕ್ಕಂಥ ಎಕ್ಸಾಮ್ಗಳ ಮಾಹಿತಿಯನ್ನ ಈಗಾಗಲೇ ಕೊಟ್ಬಿಟ್ಟಿದ್ದಾರೆ. ನೀವು ಇವತ್ತಿನಿಂದ ಪ್ರಾರಂಭ ಮಾಡಿದ್ರು ಈ ಎಕ್ಸಾಮ್ಗಳನ್ನ ವರ್ಷದಲ್ಲಿ ಪಾಸ್ ಮಾಡಿ ಮುಂದಿನ ವರ್ಷ ನಿಮ್ಮ ತಂದೆ ತಾಯಿಯ ಎದುರಿಗೆ ಅಪಾಯಿಂಟ್ಮೆಂಟ್ ಲೆಟರ್ನ ತೆಗೆದುಕೊಂಡು ಹೋಗ್ಬೋದು, ಅವರ ಹೆಮ್ಮೆಗೆ ಪಾತ್ರರಾಗ್ಬೋದು. ಇದರಿಂದ ನಿಮಗೆ ಸಿಗತಕ್ಕಂಥ, ಸಮಾಜದಲ್ಲಿ ಸಿಗತಕ್ಕಂತಹ ಗೌರವವನ್ನ, ಪ್ರತಿಷ್ಠೆಯನ್ನ ಕೂಡ ನೀವು ಯೋಚನೆ ಮಾಡ್ಕೊಳ್ಳಿ. ಈಗಲೇ ಪ್ರಾರಂಭ ಮಾಡಿ. ಏನೇನಿದೆ ಇಲ್ಲಿ? ಫಸ್ಟ್ಗೆ probationary officer, probationary officer ಅವ್ರ ಮ್ಯಾನೇಜ್ಮೆಂಟ್ ಟ್ರೈನಿ ಅಂತ ಕರೀತಾರೆ. ಇದರ preliminary examination twenty second and twenty third August, ಆಗಸ್ಟ್ನಲ್ಲಿ ಪ್ರಾರಂಭ ಆಗ್ತಾ ಇದೆ. ಬಟ್ ಟೈಮ್ ಸಿಕ್ಕಾಪಟ್ಟೆ ಇದೆ. ಈಗಿನ್ನು ಜನವರಿಯಲ್ಲಿದ್ದೀವಿ. February, March, April, May, June, July, August ಅಂತಂದ್ರೆ ಇನ್ನೂ ಏಳು ತಿಂಗಳು ನಿಮ್ಮ ಟೈಮ್ ಇದೆ. ಯಾವ ಬೇಕಾದ ಎಕ್ಸಾಮನ್ನು ಪಾಸ್ ಮಾಡ್ಬೋದು. So probationary officer examination twenty second twenty third ಆಗಸ್ಟ್ನಲ್ಲಿ ನಡೆಯಲಿದೆ. ಆಮೇಲೆ ಅದರ mains examination fourth October, okay, fourth October, ನಾಲ್ಕನೇ ಅಕ್ಟೋಬರ್ ಅಂದು ನಡೆಯುತ್ತೆ. ನಿಮ್ಗೆ ಈಗಾಗಲೇ ಗೊತ್ತು, I B P S ಕೊಟ್ಟಂತ ಡೇಟ್ ದಂದೇ ಆ ಎಕ್ಸಾಮನ್ನು ನಡೆಸುತ್ತೆ, ಯಾವಾಗಲೂ ಪ್ರತಿ ವರ್ಷ ನಡೆಸುತ್ತೆ. ಆಮೇಲೆ ಸ್ಪೆಷಲಿಸ್ಟ್ ಆಫೀಸರ್, ಸ್ಪೆಷಲಿಸ್ಟ್ ಆಫೀಸರ್ಗಳಿಗೆ ಕೆಲವೊಂದು ಸ್ಪೆಷಲ್ ಕ್ವಾಲಿಫಿಕೇಶನ್ಗಳು ಬೇಕಾಗ್ತವೆ. ಓಕೆ, ಇಂಜಿನಿಯರ್ಗಳಿರ್ಬೋದು ಅಥವಾ ಸಿ ಎಗಳಿರ್ಬೋದು, ಲಾ ಆಫೀಸರ್ ಬೇಕಾದ್ರೆ ಲಾ ಆಫೀಸರ್ ಇರ್ಬೋದು, ಆಮೇಲೆ ಎಚ್ ಆರ್ನಲ್ಲಿ ಎಂ ಬಿ ಎ ಮಾಡಿದವರಿಗೆಲ್ಲ ಇರುತ್ತೆ. ಅಂಥ ಎಕ್ಸಾಮಿನೇಷನ್, ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಇಪ್ಪತ್ತೊಂಬತ್ತನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆಗಲಿದೆ. ಆಮೇಲೆ ಅದರ ಮೇನ್ಸ್ ಎಕ್ಸಾಮಿನೇಷನ್ ಫಸ್ಟ್ ನವೆಂಬರ್ನಲ್ಲಿ ಆಗಲಿದೆ.
ಅದೇ ರೀತಿಯಾಗಿ ಕಸ್ಟಮರ್ ಸರ್ವಿಸ್ ಅಸೋಸಿಯೇಟ್ ಅಂದರೆ ಕ್ಲರಿಕಲ್ ಕೇಡರ್ ಜಾಬ್ಗಳು ನಿಮಗೆ ಅದರ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಹತ್ತು ಮತ್ತು ಹನ್ನೊಂದು ಅಕ್ಟೋಬರ್. ನೋಡು, ಅಕ್ಟೋಬರ್, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ಇನ್ನೂ ಎರಡು ತಿಂಗಳು ಜಾಸ್ತಿ ಟೈಮ್ ಸಿಗಲಿದೆ. ಆ ಎರಡು ತಿಂಗಳ ಟೈಮ್ನಲ್ಲಿ ನೀವು ಇನ್ನೂ ಕೂಡ ಹೆಚ್ಚಿನ ತಯಾರಿಯನ್ನ ಮಾಡಬಹುದು ಅಂತ ಹೇಳ್ತಾ ಇದ್ದೀನಿ. ಸೊ ಹಂಗಾಗಿ ಕ್ಲರ್ಕ್ ಅಂತೂ ಡೆಫಿನೆಟ್ಲಿ ಮಾಡಲೇಬೇಕು, ಪಡಿಲೇಬೇಕು ಅನ್ನುವಂತಹ ಮನಸ್ಸಿರೋರು ಈಗ ಪ್ರಾರಂಭ ಮಾಡಿದ್ರೆ ನಮ್ಮ ಆನ್ಲೈನ್ ಕೋರ್ಸ್ ಇದೆ. ಮತ್ತೆ ಮುಂದೆ ನಾವು ಆಫ್ಲೈನ್ ಕೋರ್ಸಸ್ಗಳನ್ನು ಶುರು ಮಾಡ್ತಾ ಇದ್ದೀವಿ. ಯೂಟ್ಯೂಬ್ನಲ್ಲಿದೆ, ಆಮೇಲೆ ನಮ್ಮ ಆ್ಯಪ್ ಇದೆ, ನವದಿಶಾ ಆ್ಯಪನ್ನು ಡೌನ್ಲೋಡ್ ಮಾಡಿದ್ರೆ ಎಷ್ಟು ಬೇಕೋ ಅಷ್ಟು ಮಟೀರಿಯಲ್ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಓಕೆ, ಆಮೇಲೆ ಅದರ mains examination twenty seventh December, ಪೂರ್ತಿಯಾಗಿ ಆಲ್ಮೋಸ್ಟ್ ಹನ್ನೊಂದು ತಿಂಗಳ ಟೈಮ್ ಇದೆ ನಿಮಗೆ. ಆಮೇಲೆ R R B regional rural banks, ಗ್ರಾಮೀಣ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಮತ್ತು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಎರಡೂ ಸೇರಿಕೊಂಡು ಈಗ ಒಂದೇ ಒಂದು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಆಗಿದೆ ಅಂತ ನಿಮಗೆ ಗೊತ್ತು. ಸೊ ಆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ನಿಮಗೆ ಜಾಬನ್ನು ಪಡಿಬೇಕಂತಂದ್ರೆ ನಿಮಗೆ ಇಲ್ಲಿ ಎರಡು ಮೂರು ಅವಕಾಶಗಳು ಮತ್ತಿದ್ದಾವೆ. ಆಫೀಸರ್ ಸ್ಕೇಲ್ ಒನ್, ಇದು ಕೂಡ ಪ್ರೊಬೇಷನರಿ ಆಫೀಸರ್ ತರಾನೇ. ಇದರ ಎಕ್ಸಾಮಿನೇಷನ್ ನೋಡಿ, twenty first and twenty second November twenty twenty six. ಇದು ಅತ್ಯಂತ ಅದ್ಭುತವಾದ ಅವಕಾಶ. ಈ ವರ್ಷ ನಮ್ಮ ಇನ್ಸ್ಟಿಟ್ಯೂಟ್ನಿಂದ ಐದರಿಂದ ಹತ್ತು ಮಕ್ಕಳು ಮೇನ್ಸ್ ಎಕ್ಸಾಮಿನೇಷನ್ ಕೊಟ್ಟಿದ್ದಾರೆ, ಇಂಟರ್ವ್ಯೂಗಾಗಿ ತಯಾರಿ ಮಾಡ್ತಾ ಇದ್ದಾರೆ. ಓಕೆ, ಲಾಸ್ಟ್ ಇಯರ್ನಲ್ಲೂ ಕೂಡ ನಮ್ಮಲ್ಲಿ ಐದು ಏಳು ಜನ ಸಿಲೆಕ್ಟ್ ಆಗಿದ್ರು ಬೇರೆ ಬೇರೆ ಬ್ಯಾಂಕಿಂಗ್ ಮತ್ತು ಇನ್ಶೂರೆನ್ಸ್ನಲ್ಲಿ. ಆಮೇಲೆ ಇದರ mains examination twentieth December twentieth December clerical ಮತ್ತು ಆಫೀಸರ್ ಸ್ಕೇಲ್ ಒನ್ ಇವೆರಡು ಕೂಡ ನೀವು ಆವಾಗಲೇ ಬರಿಬೋದು. ಆಫೀಸರ್ ಸ್ಕೇಲ್ ಒನ್ ಇದರಲ್ಲಿ ಪ್ರಿಲಿಮ್ಸ್ ಎಕ್ಸಾಮಿನೇಷನ್ ಇರೋದಿಲ್ಲ. Okay, scale two and scale three ಅಂತ ಇರುತ್ತೆ. ಓಕೆ, ಇದರಲ್ಲೂ ಸ್ಪೆಷಲಿಸ್ಟ್ ಆಫೀಸರ್ಗಳಿರ್ತವೆ. ಅದರ ನೋಟಿಫಿಕೇಶನ್ ಬಂದಾಗ ಮತ್ತೆ ನಾನು ಹೇಳ್ತೀನಿ. ಮತ್ತು ಇನ್ನೊಂದು ವಿಷಯ, ಇವೇನು ಡೇಟ್ಗಳಿದಾವೋ ಇದಕ್ಕಿಂತ ಸಾಧಾರಣ ಒಂದು ತಿಂಗಳ ಮೊದಲು ನೋಟಿಫಿಕೇಶನ್ ಬರುತ್ತೆ. ಸೊ ನೋಟಿಫಿಕೇಶನ್ಗಾಗಿ ಕಾಯುವಂಥ ಅವಶ್ಯಕತೆ ಇಲ್ಲ. ಈ ಡೇಟ್ ನಂದು ಎಕ್ಸಾಮ್ ಆಗುತ್ತೆ ಅಂದ್ರೆ ಎಕ್ಸಾಮ್ ಆಗುತ್ತೆ. ಸೊ ಹಂಗಾಗಿ ನಿಮ್ಮ ತಯಾರಿಯನ್ನು ಪ್ರಾರಂಭ ಮಾಡಿಬಿಡಿ ಈಗ. ಓಕೆ, ಇದು ಯಾವಾಗಿದೆ? ಇದು ಟ್ವೆಂಟಿಯತ್ ಡಿಸೆಂಬರ್, ಇದು ಟ್ವೆಂಟಿಯತ್ ಡಿಸೆಂಬರ್ ಸೇಮ್ ಡೇ ಏನಾಗುತ್ತೆ, ಆಫೀಸರ್ ಸ್ಕೇಲ್ ಒನ್ ಮತ್ತು officer scale two and three. ಆಮೇಲೆ ಆಫೀಸ್ ಅಸಿಸ್ಟೆಂಟ್, ಆಫೀಸ್ ಅಸಿಸ್ಟೆಂಟ್ ಮತ್ತೆ ಕ್ಲರಿಕಲ್ ಎದರಲ್ಲಿ ಗ್ರಾಮೀಣ ಬ್ಯಾಂಕ್ನಲ್ಲಿ ಯಾವಾಗಿದೆ? Sixth, twelfth and thirteenth December. ಡಿಸೆಂಬರ್ನಲ್ಲಿ ಮೊದಲನೇ ಮತ್ತು ಎರಡನೇ ವಾರದಲ್ಲಿ ನಿಮಗೆ ಪ್ರಿಲಿಮ್ಸ್ ಎಕ್ಸಾಮಿನೇಷನ್ ಆಗ್ತದೆ. ಮೂರು ಡೇಟ್ಗೆ ಹಾಕಿದ್ರೆ ಬಹಳಷ್ಟು ಜನ ಅದಕ್ಕೆ ಅಪ್ಲೈ ಮಾಡ್ತಾರೆ. ಆಮೇಲೆ ಅದರ ಮೇನ್ಸ್ ಎಕ್ಸಾಮಿನೇಷನ್ ಯಾವಾಗ ಆಗ್ತದೆ? ತರ್ಟಿಯತ್ ಜನವರಿ ಎರಡು ಸಾವಿರದ ಇಪ್ಪತ್ತೇಳು. ಸರಿಯಾಗಿ ಒಂದು ವರ್ಷಕ್ಕಿಂತ ಜಾಸ್ತಿ ಟೈಮ್ ಇದೆ. ಇದನ್ನು ನೀವು ಪಾಸ್ ಮಾಡ್ಲಿಕ್ಕಾಗಲಿಲ್ಲ ಅಂತಂದ್ರೆ ಏನು ಉಪಯೋಗ? ಸೊ ಆರಾಮಾಗಿ ಇದನ್ನು ನೀವು ಪಾಸ್ ಮಾಡ್ಬೋದು. ಸೊ ಈ ಎಲ್ಲ ಮಾಹಿತಿಯನ್ನು ನೋಡ್ರಿ, ಆಗಸ್ಟಿಂದ ಪ್ರಾರಂಭವಾಗಿ ಜನವರಿವರೆಗೂ ನಮ್ಮ ಎಕ್ಸಾಮ್ಗಳು, ಬ್ಯಾಂಕಿಂಗ್ ಎಕ್ಸಾಮ್ಗಳು ನಡೀತಾ ಇರ್ತವೆ. ಬ್ಯಾಂಕಿಂಗ್ನಲ್ಲಿ ಸಿಕ್ಕಾಪಟ್ಟೆ ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಈ ವರ್ಷ ಬಂಪರ್ ವೇಕೆನ್ಸೀಸ್ಗಳು ಬರ್ತಾ ಇದ್ದಾವೆ. ನೆನಪಿನಲ್ಲಿ ಇಟ್ಕೊಳ್ಳಿ, ಬಂಪರ್ ವೇಕೆನ್ಸೀಸ್ಗಳು ಬರ್ತಾ ಇದ್ದಾವೆ. ಏನಿಲ್ಲ ಅಂದ್ರೆ ಲಾಸ್ಟ್ ಇಯರ್ಗಿಂತ ಒಂದೂವರೆ ಎರಡು ಪಟ್ಟು ಹೆಚ್ಚು ನಿಮಗೆ ವೇಕೆನ್ಸಿಗಳು ಬರ್ತಾ ಇದ್ದಾವೆ. ಸೊ ಹಾಗಾಗಿ ತಯಾರಿಯನ್ನು ಪ್ರಾರಂಭ ಮಾಡಿ.
So sorry for interruption. Bank job is not government job, but it is secured job. Okay, so bank job is not directly government job. ಇದನ್ನ ನಾನು ಕ್ಲಿಯರ್ ಮಾಡ್ತೀನಿ. ನಿನ್ನೆ ಕೂಡ ಒಂದು ವಿಡಿಯೋದಲ್ಲಿ ಯಾರೋ ಹಾಕಿದ್ರು. ಸೊ ಇದು ಗವರ್ನಮೆಂಟ್ ಜಾಬ್ ಅಲ್ಲ, ಆದರೆ ಪಿ ಎಸ್ ಬಿ ಅಂದ್ರೆ ಏನು? Public sector bank. Public sector bank ಅಂತಂದ್ರೆ ಈ ಬ್ಯಾಂಕ್ಗಳ ಓನರ್ ಯಾರಿದ್ದಾರೆ, ಶೇರ್ ಹೋಲ್ಡರ್ಸ್ ಯಾರಿದ್ದಾರೆ, ಇದರ ಮಾಲೀಕರು ಯಾರು ಅಂತಂದ್ರೆ ಮಾಲೀಕರು ಇದು ಇಂಡಿಯನ್ ಗವರ್ನಮೆಂಟ್, ಸೆಂಟ್ರಲ್ ಗೌರ್ಮೆಂಟ್. ಇದರಲ್ಲಿರುವಂತ ಎಲ್ಲ ಕ್ಯಾಪಿಟಲ್ ಅನ್ನ, ಬಂಡವಾಳವನ್ನ ಹೂಡಿ ಈ ಬ್ಯಾಂಕ್ಗಳನ್ನ ಪ್ರಾರಂಭ ಮಾಡಿದೆ. ಹಾಗಾಗಿ ಗೌರ್ಮೆಂಟ್ನಲ್ಲಿರುವಂತಹ ಎಲ್ಲ ರೂಲ್ಗಳು ಕೂಡ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಗಳಿಗೆ ಅಪ್ಲೈ ಆಗುತ್ತೆ, ರೂರಲ್ ಬ್ಯಾಂಕ್ಗಳಿಗೆ ಅಪ್ಲೈ ಆಗುತ್ತೆ. ಸೊ ಹಾಗಾಗಿ ಗವರ್ನಮೆಂಟ್ ಜಾಬಿಗೂ ಮತ್ತೆ ಬ್ಯಾಂಕ್ ಜಾಬಿಗೂ ಯಾವುದೇ ರೀತಿಯಾದಂತಹ ಅಂತರ ಇಲ್ಲ. ಅಲ್ಲಿ ಏನು ರೂಲ್ಗಳಿದಾವೋ ಅದೇ ರೀತಿಯಾದಂಥ ರೂಲ್ಗಳು. ನಾನು ಹತ್ತು ವರ್ಷ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ವರ್ಕ್ ಮಾಡಿದ್ದೀನಿ. ಗೌರ್ಮೆಂಟ್ ಜಾಬ್ನಲ್ಲಿರುವಂತಹ ಎಲ್ಲ ರೂಲ್ಗಳು, ಎಲ್ಲ ಫೆಸಿಲಿಟಿಗಳು ಇಲ್ಲಿ ಕೂಡ ಅಪ್ಲೈ ಆಗುತ್ತವೆ. ಹಾಗಾಗಿ ನಾರ್ಮಲಿ ನಾವು ಅವನ್ನ ಗೌರ್ಮೆಂಟ್ ಜಾಬ್ ಅಂತ ಹೇಳ್ತೀವಿ. ಅಲ್ಲಿ ಪೇ ಸ್ಕೇಲ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಅಲ್ಲಿ ಪ್ರಮೋಷನ್ ಏನೋ ಪ್ರೊಸೆಸ್ ಬೇರೆ ಆಗಿರುತ್ತೆ, ಪ್ರಮೋಷನ್ಗಳು ಬೇರೆ ರೀತಿಯಾಗಿ ಕೊಡ್ತಾರೆ. ಡೈರೆಕ್ಟ್ ಆಗಿ ಗೌರ್ಮೆಂಟ್ ಮಿನಿಸ್ಟ್ರಿ ಕೆಳಗಡೆ ಬರೋದಿಲ್ಲ. ಈ ಇಷ್ಟು ಅಂತರಗಳನ್ನ ಬಿಟ್ಟರೆ ಉಳಿದ ಎಲ್ಲ ಎಲ್ಲವೂ ಕೂಡ ಗವರ್ಮೆಂಟ್ ಜಾಬ್ ತರ ಅಂತ. ಇದು ಸರ್ಕಾರಿ ನೌಕರಿನೇ. ಸರ್ಕಾರಿ ನೌಕರಿ ನೀವು ಆ ರೀತಿಯಾಗಿ ಹೇರ್ ಸ್ಪ್ಲಿಟಿಂಗ್ ಮಾಡಿ ಇದು ಸರ್ಕಾರ ಡೈರೆಕ್ಟ್ ಆಗಿ ಡಿಪಾರ್ಟ್ಮೆಂಟ್ನಲ್ಲಿ ಇಲ್ಲ. ಹೌದು, ಡಿಪಾರ್ಟ್ಮೆಂಟ್ನಲ್ಲಿ ಇಲ್ಲ, ಆದ್ರೆ ಫೈನಾನ್ಸ್ ಮಿನಿಸ್ಟ್ರಿ ಇದನ್ನ ನಡೆಸುತ್ತೆ. ಅವರು ಯಾವ್ದಾದ್ರು ಸ್ಕೀಮ್ ಬಂದ್ರೆ ಯಾವ್ದ್ರ ಮುಖಾಂತರ ಮಾಡಿಸ್ತಾರೆ? ಇದೇ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಗಳ ಮುಖಾಂತರ ಮಾಡಿಸ್ತಾರೆ. ನಿಮಗೆ ಜನ್ ಜನ್ಧನ್ ಬ್ಯಾಂಕ್ ಅಕೌಂಟ್ ಬೇಕಾದ್ರೆ ಎಲ್ಲಿ ಹೋಗ್ತೀರಿ? ಇದೇ ಗವರ್ನಮೆಂಟ್ ಬ್ಯಾಂಕ್. ಅದಕ್ಕಾಗಿ ಅವುಗಳಿಗೆ ಗೌರ್ಮೆಂಟ್ ಬ್ಯಾಂಕ್ಗಳಂತ ಹೇಳ್ತೀವಿ ನಾವು. ಹಾಗಾಗಿ ಅದು ಗೌರ್ಮೆಂಟ್ ನೌಕರಿಗೆ ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ಸಮಾನವಾಗಿರುತ್ತೆ, ನೆನಪಿನಲ್ಲಿ ಇಟ್ಕೊಳ್ಳಿ. ಓಕೆ, ಈಗ ನಾನು ಈಗ ಹೇಳಿದ ಪ್ರಕಾರ ಒಂದು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ. ಏನೇನು ಅವಕಾಶಗಳಿದಾವೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಾವು ಬಹಳಷ್ಟು ಮಹತ್ವದ ಅನೌನ್ಸ್ಮೆಂಟ್ಗಳೊಂದಿಗೆ ಬಂದಿದ್ದೀವಿ. ಇವು ಎರಡು ಇವುಗಳನ್ನು ನೀವು ದಯವಿಟ್ಟು ನೆನಪಿನಲ್ಲಿಟ್ಟುಕೊಳ್ಳಿ. ಯಾರ್ಯಾರು ಇದು ವಿಡಿಯೋ ನೋಡ್ತಾ ಇದ್ದಾರೆ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ಒಂದನೇದಾಗಿ ಬಹಳ ಮಹತ್ವದ ಅನೌನ್ಸ್ಮೆಂಟ್, ಇದನ್ನು ಸೆಪ್ರೇಟ್ ಆಗಿ ಮಾಡ್ಬೇಕಂತ ಮಾಡಿದ್ದೆ, ಆದರೆ ಇವತ್ತು ಮತ್ತೆ ನಿಮಗೆ ಸರಿಯಾಗಿ ಹೇಳ್ತೀನಿ ಕೇಳಿ. ಯಾವುದೋ ಫಸ್ಟ್ ಫಸ್ಟ್ ನಾವು ಫ್ರೀ ಕೋಚಿಂಗ್ ಅನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಫ್ರೀ ಕೋಚಿಂಗ್ ಯಾರಿಗೆ? ಫ್ರೀ ಕೋಚಿಂಗ್ ಅನ್ನ ಪ್ರಾರಂಭ ಮಾಡ್ತೇವೆ. ಸ್ಕಾಲರ್ಶಿಪ್, ನಾವೊಂದು ಸ್ಪೆಷಲ್ ಸ್ಕಾಲರ್ಶಿಪ್ ಯಾರಿಗೆ? ಬಡ ಮಕ್ಕಳಿಗೆ. ಓಕೆ, ಬ poor and talented, poor and talented. Okay, ಯಾರು ಸ್ಟೂಡೆಂಟ್ಗಳಿದಾರೋ ಅವರಿಗೊಂದು ಎಕ್ಸಾಮಿನೇಷನ್ ಅನ್ನ ಮಾಡಿ ಅವರಿಗೆ free hundred percent scholarship, up to hundred percent scholarship ಕೊಟ್ಟು ಓಕೆ, ಯಾರ್ಯಾರು ಎಷ್ಟೆಷ್ಟು ಕೊಡ್ಲಿಕ್ಕೆ ಸಾಧ್ಯ ಇದೆಯೋ ಅದರ ಮೇಲೆ up to hundred percent scholarship ಕೊಟ್ಟು ಒಂದು ರೂಪಾಯಿ ಕೂಡ ಒಂದು ರೂಪಾಯಿ ಕೂಡ ಕೋಚಿಂಗ್ ಇದು ಎಲ್ಲರಿಗೂ ಅವೈಲೇಬಲ್ ಇಲ್ಲ. ಯಾರು ಬಡವರಿದ್ದಾರೋ, ಯಾರಿಗೆ ಆ ಫೀಸನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ವೋ ಮತ್ತು ಅವರಲ್ಲಿ ಈ ಎಕ್ಸಾಮ್ಗಳನ್ನು ಪಾಸ್ ಮಾಡತಕ್ಕಂತಹ ಮನಸ್ಸು ಮತ್ತೆ ಟ್ಯಾಲೆಂಟ್, ಪ್ರತಿಭೆ ಇರುವವರಿಗೆ ನಾವು ಇದನ್ನು ಕೊಡ್ತಾ ಇದ್ದೀವಿ. ಯಾರ್ಯಾರಿಗೆ ಫೀಸ್ ತುಂಬೋಕ್ಕಾಗದೆ ಒದ್ದಾಡಿ ನಾನು ನನ್ನ ಜೀವನವನ್ನು ಹಾಳು ಮಾಡಿಕೊಂಡೆ ಅನ್ನುವಂಥ ಅವಕಾಶ ಸಿಗಬಾರ್ದು ಅನ್ನೋದರ ಸಲುವಾಗಿ ನಾವು ಈ ವರ್ಷ ಅಪ್ ಟು ಹಂಡ್ರೆಡ್ ಪರ್ಸೆಂಟ್ ಸ್ಕಾಲರ್ಶಿಪ್ಪನ್ನು ಅನೌನ್ಸ್ ಮಾಡ್ತಾ ಇದ್ದೀವಿ. ಇದಕ್ಕಾಗಿ ಸಪ್ರೇಟ್ ವಿಡಿಯೋ ಕೂಡ ಮಾಡ್ತೀನಿ, ಬಟ್ ಈಗ ಅವಕಾಶ ಇದೆ, ಇದೇ ಅವಕಾಶದಲ್ಲಿ ಹೇಳ್ಬೇಕು ಅಂತ ಬಂದೀನಿ. ಎರಡನೇದಾಗಿ ನಮ್ಮದು ಒಂದು ಅಲ್ಟ್ರಾ ಫಾರ್ಟಿ ಬ್ಯಾಚ್ ಮಾಡ್ತಾ ಇದ್ದೀವಿ. ಅಲ್ಟ್ರಾ ಫಾರ್ಟಿ ಬ್ಯಾಚ್, ಓಕೆ, ಇದರ ವಿವರಗಳನ್ನು ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಇದರಲ್ಲಿ ನೀವು ಸೇರಿಕೊಂಡ್ರೆ ಖಂಡಿತವಾಗಲೂ ಗ್ಯಾರಂಟಿಯಾಗಿ ನಿಮಗೆ ಜಾಬ್ ಸಿಗಲೇಬೇಕು. ಒಂದು ವರ್ಷದವರೆಗೆ ಬ್ಯಾ bank exam, S S C ಮತ್ತು ರೈಲ್ವೇಸ್ಗಾಗಿ ಯಾವ ರೀತಿಯಾಗಿ ತಯಾರಿ ಮಾಡ್ಬೇಕು ಅನ್ನೋದನ್ನು ಇಂಡಿವಿಜುವಲ್ ಆಗಿ ವೈಯಕ್ತಿಕವಾಗಿ ಒಬ್ಬೊಬ್ಬರನ್ನ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಇಲ್ಲಿಯೇ ಕೂರಿಸಿಕೊಂಡು ಅವರಿಗೆ ತಯಾರಿಯನ್ನ ಮಾಡಿಸಿ ಅವರು ಪ್ರತಿಯೊಂದನ್ನ ಕ್ಲಾಸ್ ರೂಮ್ನಲ್ಲೇ ಕಲಿಯುವಂತೆ ಅವರಿಗೆ ಇಂಡಿವಿಜುವಲ್ ಮೆಂಟರ್ಗಳನ್ನು ಕೊಟ್ಟು ಅವರಿಗೆ ತಯಾರಿ ಮಾಡ್ತಾ ಇದೀವಿ. ಇದರಲ್ಲಿ ಅಲ್ಟ್ರಾ ಫಾರ್ಟಿ ಬ್ಯಾಚ್ ನಾವು ಮಾಡ್ತಾ ಇದೀವಿ. ಈ ಎರಡು ಬಹಳ ಮಹತ್ವದ, ಇದರ ಪೂರ್ತಿ ವಿವರಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಸೊ ಈಗ ಈ ಎರಡನ್ನ ಅರ್ಥ ಮಾಡ್ಕೊಂಡ್ರೆ ಯಾರಿಗೆ ಫೀಸ್ ಇಷ್ಟು ಕೂಡ ಇಡೀ ಕರ್ನಾಟಕದಲ್ಲಿ ಎಲ್ಲಕ್ಕಿಂತ ಕಡಿಮೆ ಫೀಸ್ನಲ್ಲಿ ನಾವು ಕೋಚಿಂಗನ್ನು ಮಾಡ್ತಾ ಇದೀವಿ. ಆ ಕಡಿಮೆ ಫೀಸ್ಗಳನ್ನು ಕೂಡ ಕೊಡದೇ ಇರುವಂತಹ ಅನೇಕ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ, ಅವರಿಗಾಗಿ ಫ್ರೀ ಕೋಚಿಂಗ್. ಎರಡನೇದಾಗಿ ಯಾರು ಪೂರ್ತಿಯಾಗಿ ಒಂದು ವರ್ಷದಲ್ಲಿ ನಾನು ಯಾವುದೇ ಪರಿಸ್ಥಿತಿಯಲ್ಲಿ ನಾನು ಜಾಬನ್ನು ಪಡಿಲೇಬೇಕು ಅಂತ ಯಾರು ನಿರ್ಧಾರ ಮಾಡಿದ್ದೀರೋ, ಓಕೆ, ಯಾರು ಸಶಕ್ತರಾಗಿದ್ದೀರೋ ಅವರಿಗಾಗಿ ನಾವು ಅಲ್ಟ್ರಾ ಫಾರ್ಟಿ ಬ್ಯಾಚ್ ಮಾಡ್ತಾ ಇದ್ದೀವಿ. ಅಲ್ಟ್ರಾ ಫಾರ್ಟಿ ಬ್ಯಾಚ್ನಲ್ಲಿ ನಲವತ್ತು ಜನರನ್ನ ಮಾತ್ರ ನಾವು ಒಂದು ಕ್ಲಾಸ್ನಲ್ಲಿ ಕೂರಿಸಿಕೊಂಡು ಬೆಳಿಗ್ಗೆಯಿಂದ ರಾತ್ರಿವರೆಗೂ ಅವ್ರಿಗೆ ಏನು ಬೇಕೋ ಅದನ್ನೆಲ್ಲ ಮಾಡಿಸಿ ಅವರು ಒಂದು ವರ್ಷದಲ್ಲಿ ಹಿಡಿಯುವಂತೆ ಮಾಡ್ತಾ ಇದ್ದೀವಿ. ಈ ಎರಡು ಅನೌನ್ಸ್ಮೆಂಟನ್ನು ಮಾಡಬೇಕಾಗಿತ್ತು. ಆಮೇಲೆ ನಾವು ಈಗ ನಾರ್ಮಲ್ ನಮ್ದೇನು ಬ್ಯಾಚಸ್ ಇದೆ ಅದರ ಬಗ್ಗೆ ವಿವರ ವಿವರಗಳನ್ನು ಇಲ್ಲಿ ಕೊಟ್ಟಿದ್ದೀವಿ. Banking, S S C, railways, insurance, ಇನ್ಮೇಲೆ ನಾವು ಅಗ್ನಿವೀರ್ ಕೋಚಿಂಗ್ ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ. S S C G D ಮತ್ತು ಅಗ್ನಿವೀರ್ ಕೋಚಿಂಗ್ ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಏನಿರ್ತಾರೆ ಕೋಚಿಂಗ್ ಟಿಲ್ ಸೆಲೆಕ್ಷನ್ ಇರುತ್ತೆ. ನೀವು ಸೆಲೆಕ್ಷನ್ ಆಗುವವರೆಗೂ ನಮ್ಮಲ್ಲಿ ಕ್ಲಾಸಿಕ್ಗಳಿಗೆ ಬರ್ಬೋದು. ಸ್ಮಾರ್ಟ್ ಕ್ಲಾಸ್ ಇದೆ, ಇದನ್ನಂತೂ ನೋಡ್ತಾ ಇದ್ದಾರೆ. ಲೇಟೆಸ್ಟ್ ಎಕ್ಸಾಮ್ ಸ್ಟ್ರಾಟಜಿ, ಪ್ರತಿ ವರ್ಷ ಏನೇನು ಚೇಂಜಸ್ ಆಗುತ್ತಾವೋ ಎಕ್ಸಾಮ್ಗಳ ಅವುಗಳ ಪ್ರಕಾರ ನಾವು ನಿಮಗೆ ಪ್ರಿಪ್ರೇಷನ್ ಮಾಡ್ತೀವಿ. ಡೈಲಿ ಮಾಕ್ ಟೆಸ್ಟ್ಗಳನ್ನು ಕೊಡ್ತೀವಿ ನಾವು ಆ್ಯಪ್ನಲ್ಲಿ. Every day daily mock test ಇರುತ್ತೆ. ಫ್ಯಾಕಲ್ಟಿ ಸಾಲ್ಡ್ ಆನ್ಸರ್ ನಿಮಗೆ ಯಾವ್ದಾವ್ದು ಇರುತ್ತೋ ಅದೆಲ್ಲ doubt clarification, unlimited doubt clarification ಇರುತ್ತೆ. ಕಂಪ್ಯೂಟರ್ ಲ್ಯಾಬ್, ನೀವು ಎಕ್ಸಾಮ್ಗಳನ್ನು ಈ ಎಕ್ಸಾಮ್ನಲ್ಲಿ ಎಕ್ಸಾಮ್ ಸೆಂಟರ್ನಲ್ಲಿ ಹೇಗಿರುತ್ತೋ ಅದೇ ರೀತಿಯಾದಂಥ ಎಕ್ಸಾಮ್ ಸೆಂಟರ್ನ ಇಲ್ಲಿ ಕ್ರಿಯೇಟ್ ಮಾಡಿದ್ದೀವಿ, ಅಲ್ಲಿ ಪ್ರಾಕ್ಟೀಸ್ ಮಾಡ್ಬೋದು. ಲೈಬ್ರರಿ ಫೆಸಿಲಿಟಿ ಇರುತ್ತೆ, ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಬುಕ್ಸ್ಗಳನ್ನು ಪಡಿಬೋದು. ಪ್ರಿಲಿಮ್ಸ್, ಮೇನ್ಸ್ ಮತ್ತು ಇಂಟರ್ವ್ಯೂ ಎಲ್ಲ ಕಂಪ್ಲೀಟ್ ಆದಂಥ ಕೋಚಿಂಗ್ ಕೊಡುವಂಥ ಏಕೈಕ ಸಂಸ್ಥೆ ಇಡೀ ಕರ್ನಾಟಕದಲ್ಲಿ ಅಂತಂದ್ರೆ ಇದು ನವದಿಶಾ ಕೋಚಿಂಗ್ ಕ್ಲಾಸಸ್. ಕೇವಲ ಹದಿನಾಲ್ಕು ಸಾವಿರ ರೂಪಾಯಿದಲ್ಲಿ ನಿಮಗೆ ನಾಲ್ಕು ತಿಂಗಳ ಕೋಚಿಂಗ್ ಪ್ಲಸ್ ಟಿಲ್ ಸೆಲೆಕ್ಷನ್ ನಿಮಗೆ ಸಪೋರ್ಟ್ ಇರುತ್ತೆ. ಇಂಥ ಈ ಕೋಚಿಂಗ್ ಸೆಂಟರ್ ನಿಮಗೆ ಬೇಕಾಗಿದ್ದರೆ ಮಾಹಿತಿಯನ್ನು ಪಡೀಲಿಕ್ಕೆ ಇದಕ್ಕೆ ಕಾಲ್ ಮಾಡ್ಬೋದು. ನಾವು ಟಿಳಕವಾಡಿ ಬೆಳಗಾವಿಯಲ್ಲಿದ್ದೀವಿ. ಸೊ ಹಾಗಾಗಿ ನಿಮಗೆ ಬಂದಿರತಕ್ಕಂಥ ಈ ಅದ್ಭುತವಾದ ಒಂದು ನಿಮಗೆ I B P S ಕೊಡ್ತಾ ಇದೆ. ಈ ವರ್ಷದ ಎಲ್ಲ ಕ್ಯಾಲೆಂಡರ್ನ ಕೊಟ್ಟು ಯಾವಾಗ ಯಾವಾಗ ಎಕ್ಸಾಮ್ ಇದೆ ಅಂತ ಕೊಟ್ಟು ನಾವು ಕೂಡ ಎಲ್ಲರಿಗೂ ಬಡತನ ಅನ್ನೋದು, ದುಡ್ಡು ಇಲ್ಲ ಅನ್ನೋದು ಯಾರಿಗೂ ಕೂಡ ತಮ್ಮ ಕನಸನ್ನ ಕಾಣಲಿಕ್ಕೆ, ತಮ್ಮ ಕನಸನ್ನ ನನಸು ಮಾಡಲಿಕ್ಕೆ ಅಡ್ಡ ಬರಬಾರ್ದು ಅಂತ ಫ್ರೀ ಕೋಚಿಂಗ್ ಮಾಡ್ತಾ ಇದ್ದೀವಿ. ಮತ್ತು ಯಾರು ನಾನು ಈ ವರ್ಷ ಮಾಡಲೇಬೇಕು ಅಂತಂದ್ರೆ ಅವರಿಗಾಗಿ ಅಲ್ಟ್ರಾ ಫಾರ್ಟಿ ಬ್ಯಾಚ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ನಿಮಗೂ ಕೂಡ ಒಳ್ಳೇದಾಗಲಿ, ಆಲ್ the best ಅಂತ ಹೇಳ್ತಾ ಕೊನೆಗೆ ಎಲ್ಲಿಯವರೆಗೆ ಗೆಲ್ಲುವುದಿಲ್ಲವೋ ಅಲ್ಲಿಯವರೆಗೆ ನಿಲ್ಲುವುದಿಲ್ಲ. ನೀವು ನಿಲ್ಬೇಡಿ, ನಾವು ನಿಲ್ಬೇ ನಿಲ್ಲೋದಿಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.